Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬ್ಯಾನರ್ ಕಿಚ್ಚು ಆರುವ ಮೊದಲೇ ಮತ್ತೊಂದು ಕೃತ್ಯ ಆಗಿರೋದು ಸದ್ಯಕ್ಕೆ ಹಲವಾರು ಜಟಾಪಟಿಗೆ ಕಾರಣವಾಗ್ತಾ ಇದೆ. ಜನಾರ್ದನ ರೆಡ್ಡಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ ಪ್ರಕರಣ ಇತ್ತಲ್ಲ, ಈ ಪ್ರಕರಣ ಸಂಬಂಧ ಇದೀಗ ಬಳ್ಳಾರಿ ಎಸ್ಪಿ ಡಾಕ್ಟರ್ ಸುಮನ್ ಪನ್ನೇಕರ್ ಮಾತನಾಡಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ 10 ಗಂಟೆಗೆ ಬೆಂಕಿ ಹಾಕಿದ್ದಾರೆ ಅಂತ ದೂರು ಬಂದಿದೆ. ಅಪರಿಚಿತ ವ್ಯಕ್ತಿಗಳು ಬೆಂಕಿ ಹಚ್ಚಿದ್ದಾರೆ ಅಂತ ದೂರು ಬಂದಿರುವಂಥದ್ದು. ಘಟನಾ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡ ಈಗಾಗಲೇ ಭೇಟಿಯನ್ನ ನೀಡಿ ಹೆಚ್ಚಿನ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇದು ಮಾಡೆಲ್ ಹೌಸ್, ಇಲ್ಲಿ ಯಾರು ವಾಸವಿಲ್ಲ, ವಾಸವಿರಲಿಲ್ಲ. ಜನಾರ್ದನ ರೆಡ್ಡಿ ಅವರಿಗೆ ಸಂಬಂಧಿಸಿದ ಮನೆಯಾಗಿದೆ ಅಂತ ಎಸ್ಪಿ ಸುಮನ್ ಪನ್ನೇಕರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಬ್ಯಾನರ್ ಕಿಚ್ಚು ಬೆನ್ನಲ್ಲೇ ಇನ್ನೊಂದು ಕೃತ್ಯ ನಡೆದಿರುವುದು ಹಲವಾರು ರಾಜಕೀಯ ಜಟಾಪಟಿಗೆ ಕಾರಣವಾಗೋಯ್ತು. ಈಗಾಗಲೇ ಇದನ್ನ ಭರತ್ ರೆಡ್ಡಿಯೇ ಮಾಡಿಸ್ಬಿಟ್ಟಿದ್ದಾರೆ ಅಂತ ಆರೋಪಗಳು ಬಂತು. ಎಲ್ಲವೂ ಸರಿ ಹೋಯಿತು ಅನ್ನುವಷ್ಟರ ಮಟ್ಟಿಗೆ ಈಗಾಗಲೇ ಮತ್ತೊಂದು ಕೃತ್ಯ ಸದ್ಯಕ್ಕೆ ಹಲವಾರು ಈ ಒಂದು ರಾಜಕೀಯ ಸ್ವರೂಪ ಪಡೆಯೋದಕ್ಕೆ ಕಾರಣವಾದಂತಹ ಕಿಚ್ಚು ಇದಾಗಿತ್ತು.
ಮನೆ ಎಲ್ಲ ಹತ್ಕೊಂಡು ಉರ್ದಿದೆ.
ನಿನ್ನೆ ರಾತ್ರಿ ಸುಮಾರು 10 ಗಂಟೆಗೆ ಈ ಒಂದು ಬೆಂಕಿ ಹೊತ್ಕೊಂಡಿದೆ.
ಏ ಒಂದು ಫೈರ್ ಫೈರ್ ಫೋನ್ ಕರ್ನಾ.
ಆದ್ರೆ ಇಲ್ಲಿ ಯಾರು ವಾಸವಿರಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಇಲ್ಲಿ ಖುದ್ದು SP ಅವರೇ ಕೊಟ್ಟಿದ್ದಾರೆ. ಇನ್ನು ಜನಾರ್ದನ ರೆಡ್ಡಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ballari SP doctor Suman Pannekar ಮಾತನಾಡಿ ಹಲವಾರು ವಿಚಾರಗಳನ್ನ ಹೇಳಿದ್ದಾರೆ.
ಏ ಫೈರ್ ಫೈರ್ ಫೋನ್ ಕರ್, ಫೈರ್ಗೂ ಫೋನ್ ಕರ್, ಫೈರ್ ಸ್ಟೇಷನ್ಗೂ.
ನಿನ್ನೆ ರಾತ್ರಿ 10 ಗಂಟೆಗೆ ಬೆಂಕಿ ಹಾಕಿದ್ದಾರೆ ಅಂತ ದೂರು ಬಂದಿದೆ. ಅಪರಿಚಿತ ವ್ಯಕ್ತಿಗಳು ಬೆಂಕಿ ಹಾಕಿರುವಂತಹ ಶಂಕೆ. ನಾವಾಗ್ಲೇ ಗಮನಿಸಿದಂತೆ ರೀಲ್ಸ್ ಮಾಡೋದಕ್ಕೆ ಹೋಗಿ ಇಂಥದ್ದೊಂದು ಅವಘಡ ಸಂಭವಿಸಿದೆ ಎನ್ನುವಂತಹ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಯಾರೋ ಒಂದು ರೀಲ್ಸ್ ಹುಚ್ಚಿಗಾಗಿ ಗೀಳ್ಗಾಗಿ ಹೋಗಿ ಇಂಥದ್ದೊಂದು ಅವಘಡ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಇದೇ ಬ್ಯಾನರ್ ಕಿಚ್ಚು ಬಹಳಷ್ಟು ಮಟ್ಟಿಗೆ ಸದ್ದು ಮಾಡಿತ್ತು. ಎಲ್ಲವೂ ಇನ್ನೇನು ನಿಂತು ಹೋಗ್ತಾ ಇದೆ ಅನ್ನುವಷ್ಟರಲ್ಲಿ ಮತ್ತೆ ಈ ಒಂದು ಬೆಂಕಿ ಹೊತ್ಕೊಂಡಂಥ ಪರಿಣಾಮ ಮತ್ತೆ ಇದು ರಾಜಕೀಯ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ.
ಮನೆ ಎಲ್ಲ ಹತ್ಕೊಂಡು ಉರ್ದಿದೆ. ಏ ಒಂದು ವಿಷಯ ಫೈರ್.
ರಾತ್ರಿ ಸುಮಾರು 10:30 ಗಂಟೆ ಸುಮಾರಿಗೆ ಒಂದು ಬಳ್ಳಾರಿ ರೂರಲ್ ಲಿಮಿಟ್ಸಲ್ಲಿ ಮನೆಗೆ ಯಾರೋ ಅಪರಿಚಿತ ವ್ಯಕ್ತಿಗಳು ಬಂದು ಬೆಂಕಿ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ದೂರು ನಮಗೆ ರಿಸೀವ್ ಆಗುತ್ತೆ. ಆ ದೂರಿನ ಮೇರೆಗೆ ಒಂದು ಪ್ರಕರಣ ಬಳ್ಳಾರಿ ರೂರಲ್ ಲಿಮಿಟ್ಸಲ್ಲಿ ಈಗಾಗಲೇ ನಿನ್ನೆ ರಾತ್ರಿ 10:30ಗೆ ದಾಖಲಾಗಿದೆ. ಸೊ ಆ ಪ್ರಕರಣದ ತನಿಖೆಯನ್ನು ನಾವು ಕೈಗೆತ್ತಿಕೊಂಡು ಸ್ಥಳ ಪರಿಶೀಲನೆ ಮಾಡಿ ಸೋಕೋ ಟೀಮ್ ಈಗಾಗಲೇ ಸ್ಥಳಕ್ಕೆ ನಿನ್ನೆ ರಾತ್ರಿ ಒಂದು ಪ್ರಿಲಿಮಿನರಿ ಒಂದು ಅಸೆಸ್ಮೆಂಟ್ಗೋಸ್ಕರ ಬಂದಿದ್ದು, ತುಂಬ ವರ್ಷದಿಂದ ಇಲ್ಲಿ ಯಾರೂ ವಾಸ ಇಲ್ಲ ಅನ್ನುವಂಥದ್ದು, ಮತ್ತು ಜಿ ಸ್ಕ್ವೇರ್ ಅಂತ ಒಂದು ಲೇಔಟ್ದು ಮಾಡೆಲ್ ಹೌಸ್, ಇಲ್ಲಿ ಯಾರೂ ವಾಸ ಇರ್ತಾ ಇಲ್ಲ. ನಮಗೆ ತಿಳಿದಂತೆ ಜನಾರ್ದನ್ ರೆಡ್ಡಿ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಥದ್ದು ಅಂತ ದೂರಿನಲ್ಲಿ ಈಗಾಗಲೇ ತಿಳಿಸಿದ್ದಾರೆ. ನಿನ್ನೆ ರಾತ್ರಿ ಸುಮಾರು.
ಘಟನೆ ಸಂಬಂಧಿಸಿದಂತೆ 8 ಜನರನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದೇವೆ. ಬಳ್ಳಾರಿ ಎಸ್ಪಿ ಡಾಕ್ಟರ್ ಸುಮನ್ ಪನ್ನೇಕರ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ರೀಲ್ಸ್ ಫೋಟೋ ಶೂಟ್ಗೆ ಅಂತ ಅಲ್ಲಿಗೆ ಭೇಟಿ ಮಾಡಿದ್ದಾರೆ. ಫೋಟೋ ಶೂಟ್ಗೋಸ್ಕರ ಮೊದಲ ಮಹಡಿಗೆ ಹೋಗಿದ್ದಾರೆ. ಸಿಗರೇಟ್ನಿಂದಾಗಿ ಬೆಂಕಿ ಹಚ್ಕೊಂಡಿರುವಂತಹ, ಬೆಂಕಿ ತಾಕಿರುವಂತಹ ಶಂಕೆ ಇದೆ. 8 ಜನರನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದೀವಿ. ಅವರಿಗೆ ಯಾರಿಗೂ ರಾಜಕೀಯ ಹಿನ್ನೆಲೆ ಇಲ್ಲ, ಅವರೆಲ್ಲರೂ ಕೂಡ ಮುಂಬೈನಿಂದ ಬಂದಿರುವಂಥವರು. ದೂರಿನಂತೆ ಯಾವುದೇ ವಸ್ತುಗಳನ್ನ ಸುಟ್ಟಿರೋದು ಕೂಡ ಅಲ್ಲಿ ಕಂಡು ಬಂದಿಲ್ಲ. ಮೇಲ್ನೋಟಕ್ಕೆ ಇಲ್ಲಿ ಆ ರೀತಿಯ ಯಾವುದೇ ವಸ್ತುಗಳಿಲ್ಲ ಅನ್ನುವಂಥದ್ದು ಪರಿಶೀಲನೆಯ ವೇಳೆ ಬಯಲಾಗಿದೆ ಅಂತ ಸುಮನ್ ಪನ್ನೇಕರ್ ಮಾತನಾಡಿದ್ದಾರೆ. ಅದರಲ್ಲೂ ಗಮನಿಸಬಹುದು, ಮುಂಬೈಯಿಂದ ಬಂದಿರುವಂಥವರು ರೀಲ್ಸ್ ಫೋಟೋಶೂಟ್, ಅತಿ ದೊಡ್ಡ ಮನೆ, ಹಾಗಾಗಿ ರೀಲ್ಸ್ ಮಾಡಿ ಹಾಕ್ಬೋದು, ಫೋಟೋಶೂಟ್ ಮಾಡ್ಬೋದು ಅಂತ ಬಂದಿದ್ದಾರೆ. ಸಿಗರೇಟ್ ತಾಕಿ ಬೆಂಕಿ ಹೊತ್ಕೊಂಡಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಯಾರು ಉದ್ದೇಶಪೂರ್ವಕವಾಗಿ ಇಲ್ಲಿ ಬೆಂಕಿ ಹಚ್ಚಿಲ್ಲ ಅಂತ. ಯಾವಾಗ ಈ ಒಂದು ಬೆಂಕಿ ಅವಘಡದ ಪ್ರಕರಣ ಬಂತು ಆಗಾಗಲೇ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಮಾಡಿಸಿರ್ತಾರೆ ಎನ್ನುವಂತಹ ಒಂದು ಸೋಮಶೇಖರ್ ರೆಡ್ಡಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಮತ್ತೊಂದು ಸಂಚಲನವನ್ನ ಸೃಷ್ಟಿಸುವಂತೆ ಮಾಡಿತ್ತು. ಆದರೆ ಇದೀಗ ಅಲ್ಲಿ ಪರಿಶೀಲನೆ ನಡೆಸಿದಂತಹ ಪೊಲೀಸರಾಗಿರ್ಬೋದು, SP Suman Pannekar ಆಗಿರ್ಬೋದು, ಇದು ಯಾರೋ 8 ಜನ ಹುಡುಗರಿಂದ ನಡೆದಿರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ಯಾರು ಸೆಕ್ಯೂರಿಟಿನೇ ಇರ್ಲಿಲ್ವಾ? ಇಂಥ ದೊಡ್ಡ ಮನೆ, ಮಾಡೆಲ್ ಹೌಸ್ ಮನೆ ಅಥವಾ ಜನಾರ್ದನ ರೆಡ್ಡಿಗೆ ಸೇರಿದಂತಹ ಮನೆ ಅನ್ನೋದಾದ್ರೆ ಅಲ್ಲಿ ಯಾರು ಇರ್ಲಿಲ್ವಾ ಅನ್ನೋದೇ ಸದ್ಯಕ್ಕಿರುವಂತಹ ಪ್ರಶ್ನೆ.
ನಾವು ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದು ಒಂದಷ್ಟು ಹಂತಕ್ಕೆ ನಾವು ತಲುಪಿದ್ದೇವೆ. ಈ ನಿಟ್ಟಿನಲ್ಲಿ ಕೆಲವು ವ್ಯಕ್ತಿಗಳು ಯಾರು ನಮಗೆ ಸಸ್ಪೆಕ್ಟ್ಸ್ ಅಂತ ಇದ್ದರು, ಸುಮಾರು 8 ಜನರನ್ನ ಈಗಾಗಲೇ ನಾವು ವಶಕ್ಕೆ ಪಡೆದಿದ್ದೇವೆ. ಅದರಲ್ಲಿ ಇಬ್ಬರು ವಯಸ್ಕರಿದ್ದಾರೆ, ಮೇಜರ್ಸ್ ಇದ್ದಾರೆ. ಇನ್ನು 6 ಜನ ಅಪ್ರಾಪ್ತ ಬಾಲಕರು, ಕಾನೂನಿನ ಸಂಘರ್ಷಕ್ಕೆ ಒಳಗಾಗಿರುವಂತಹ ಬಾಲಕರಿದ್ದಾರೆ. ಸೊ ಇವರನ್ನೆಲ್ಲ ಈಗಾಗಲೇ ನಾವು ವಿಚಾರಣೆ ಮಾಡ್ತಾ ಇದ್ದೇವೆ. ವಿಚಾರಣೆಯಿಂದ, ಪ್ರಿಲಿಮಿನರಿ ವಿಚಾರಣೆಯಿಂದ ಪ್ರೈಮಾ ಫೇಸಿ ನಮಗೆ ತಿಳಿದು ಬರ್ತಾ ಇರುವಂಥದ್ದು ಏನಂದರೆ, ಇವರೆಲ್ಲರೂ ಇಲ್ಲಿ ಒಂದು ರೀಲ್ಸ್ ಮಾಡ್ಕೊಳ್ಳುವಂಥದ್ದು ಮತ್ತು ಫೋಟೋಶೂಟ್ ಮಾಡ್ಕೊಳ್ಳುವಂಥದ್ದು, ಈ ಒಂದು ಕಾರಣಕ್ಕೆ ಈ ಮನೆಗೆ ಆಗಾಗ ಭೇಟಿ ಕೊಡ್ತಾ ಇದ್ದಂಥದ್ದು ಮತ್ತು ತುಂಬ ಜನ ಹುಡುಗರು ಅವಾಗವಾಗ ಬರ್ತಾ ಇದ್ರು ಅಂತ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಸೊ ಫೋಟೋಸ್ ತೆಕ್ಕೊಳ್ಳೋಕ್ಕೆ ಅವರು ಫಸ್ಟ್ ಫ್ಲೋರು ಮೇಲೆ ಟೆರೆಸು ಅಲ್ಲೆಲ್ಲ ಹೋಗಿ ಸನ್ಸೆಟ್ ಫೋಟೋಸ್ ತೆಕ್ಕೊಳ್ಳುವಂಥದ್ದು ಮಾಡಿದ್ದಾರೆ. ಇವನ್ನ ನಾವು ಕೆಲವೊಂದು ಅವರ ಮೊಬೈಲಲ್ಲಿ ನಾವು ಪರಿಶೀಲನೆಯಿಂದ ತಿಳಿದು ಬಂದಿರುವಂಥದ್ದು. ಹಾಗೆ ಗೊತ್ತಿಲ್ಲದೆ ಅಲ್ಲಿ ನಾವು ನೋಡಿದಾಗ ಸುಮಾರು ಸಿಗರೆಟ್ ಬಡ್ಸು ಮತ್ತು ಕೆಲವೊಂದು ಬೆಂಕಿ ಪೊಟ್ಟಣಗಳು ಅಲ್ಲಿ ಎಲ್ಲ ಅಲ್ಲಲ್ಲಲ್ಲೇ ಬಿದ್ದಿರೋವಂಥದ್ದಿದೆ. ಸೊ ಅಲ್ಲೇ ಬಿದ್ದಿರುವಂಥ ಬೆಂಕಿ ಪೊಟ್ಟಣ ಒಂದು ಅಪ್ರಾಪ್ತ ಬಾಲಕ ಅದರಲ್ಲಿ ಗೊತ್ತಿಲ್ಲದೇನೆ ಅಲ್ಲಿ ಏನೋ ಒಂದು ವಸ್ತುವಿಗೆ ತಾಕ್ಸಿರೋ ಅಂಥದ್ದು, ಆಟ ಆಡ್ತಾ ಆಗಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಾವು ಈಗಾಗಲೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದು ಒಂದಷ್ಟು ಹಂತಕ್ಕೆ ನಾವು ತಲುಪಿ.
ಬಳ್ಳಾರಿಯಲ್ಲಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ ಪ್ರಕರಣ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ FSL team ಪೊಲೀಸರಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕೋದಕ್ಕೆ ಆಫೀಸರ್ಸ್ಗಳು ಮುಂದಾಗಿದ್ದಾರೆ. ಇಬ್ಬರು FSL ಅಧಿಕಾರಿಗಳು ಸೇರಿದಂತೆ ಪೊಲೀಸರಿಂದ ಈಗ ತನಿಖೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿದ್ದವರು ಅಪ್ರಾಪ್ತರು ಅನ್ನೋದಾದ್ರೆ ಅಲ್ಲಿ ಸಿಗರೇಟ್ ಸೇದ್ತಾ ಇದ್ರ, ಒಂದಷ್ಟು ಏನಾದ್ರೂ ಈ ಒಂದು ಕೃತ್ಯಗಳನ್ನ ಮಾಡ್ತಾ ಇದ್ರ, ಎಲ್ಲವೂ ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ ಪ್ರಕರಣ ಏನಿದೆ, ಈ ಪ್ರಕರಣ ಪೊಲೀಸ್ ಅಧಿಕಾರಿಗಳಿಂದ ಒಂದ್ ಕಡೆ ತನಿಖೆ ಆರಂಭವಾಗಿದ್ರೆ ಘಟನಾ ಸ್ಥಳಕ್ಕೆ ಈಗಾಗಲೇ FSL team ಕೂಡ ತೆರಳಿದ್ದು ಪೊಲೀಸರಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಎಲ್ಲಿಂದ ಶುರುವಾಯಿತು, ಆ 8 ಜನ ಯಾರು, ಯಾತಕ್ಕಾಗಿ ಇವ್ರ ಮನೆಗೆ ಬರ್ತಾ ಇದ್ರು, ಇವ್ರ ಮನೆಗೆ ಬಂದು ಹೋಗ್ತಾರೆ ಮುಂಬೈ ಮೂಲದವರು ಅಂದ್ರೆ ಅವ್ರಿಗೂ ಇವ್ರಿಗೂ ಪರಿಚಯ ಏನಿತ್ತು, ಜೊತೆಗೆ ಮನೆ ಒಳಗಡೆ ಯಾರು ಬಿಟ್ರು, ಯಾಕೆ ಬಿಟ್ರು, ಇಂಥ ಹಲವಾರು ಪ್ರಶ್ನೆಗಳು ಉದ್ಭವವಾಗುತ್ತೆ. ಇನ್ನು ಸಹಜವಾಗಿ ಇರುವಂತಹ ಗೋಡೆಗಳಿಗೆ ಬೆಂಕಿ ಹತ್ಕೊಂಡಿರಲ್ಲ, ಮನೇಲಿರುವಂತಹ ವಸ್ತುಗಳಿಗೆ ಕಿಡಿ ತಾಕಿದೆ ಅನ್ನೋದಾದ್ರೆ ಯಾವ ವಸ್ತು, ಅಷ್ಟೊಂದು ಅಜಾಗರೂಕತೆ ಇತ್ತ, ಎಲ್ಲವೂ ಕೂಡ ಇಲ್ಲಿ ಪ್ರಶ್ನೆ ಉದ್ಭವಿಸ್ತಾ ಇದೆ. ಒಂದು ಕಡೆ ಈಗಾಗಲೇ ಕಾಂಗ್ರೆಸ್ನ ನಾರಾ ಭರತ್ ರೆಡ್ಡಿ ಅವ್ರ ಕಡೆಯವರೇ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ ಅನ್ನುವಂಥ ಆರೋಪ. ಹಾಗಾಗಿ ಪೊಲೀಸರು ಕೂಡ ತುಂಬಾ ಕೇರ್ಫುಲ್ ಆಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ FSL ಅಧಿಕಾರಿಗಳು ಸೇರಿದಂತೆ ಪೊಲೀಸರಿಂದ ತೀವ್ರ ಮಟ್ಟದ ತನಿಖೆ ಆರಂಭವಾಗಿದೆ.